ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ತಮಗೆ ಅವಿನಾಶಿ ಜ್ಞಾನ ರತ್ನಗಳ ದಾನ ಕೊಡುತ್ತಿದ್ದಾರೆ. ತಾವು ಮತ್ತೆ ಅನ್ಯರಿಗೆ ದಾನ ಮಾಡುತ್ತಾ ಇರಿ. ಈ ದಾನದಿಂದ ಸದ್ಗತಿಯಾಗುವುದು. ಪ್ರಶ್ನೆ: ಯಾವ ಹೊಸ ಮಾರ್ಗ ತಾವು ಮಕ್ಕಳ ವಿನಃ ಮತ್ಯಾರು ತಿಳಿದುಕೊಂಡಿಲ್ಲ? ಉತ್ತರ: ಮನೆಯ ಮಾರ್ಗ ಅಥವಾ ಸ್ವರ್ಗಕ್ಕೆ ಹೋಗುವ ಮಾರ್ಗ ಈಗ ತಂದೆಯ ಮೂಲಕ ತಮಗೆ ಸಿಕ್ಕಿದೆ. ತಾವು ತಿಳಿದುಕೊಂಡಿದ್ದೀರಾ, ಶಾಂತಿಧಾಮ ನಾವು ಆತ್ಮರ ಮನೆಯಾಗಿದೆ. ಸ್ವರ್ಗ ಬೇರೆ, ಶಾಂತಿಧಾಮ ಬೇರೆಯಾಗಿದೆ. ಈ ಹೊಸ ಮಾರ್ಗ ನಿಮ್ಮ ವಿನಃ ಮತ್ಯಾರು ತಿಳಿದುಕೊಂಡಿಲ್ಲ. ತಾವು ಹೇಳುತ್ತೀರಾ, ಈಗ ಕುಂಭಕರ್ಣನ ನಿದ್ದೆಯನ್ನು ಬಿಡಿ, ಕಣ್ಣು ತೆರೆಯಿರಿ, ಪಾವನರಾಗಿರಿ, ಪಾವನರಾಗಿಯೇ ಮನೆಗೆ ಹೋಗಬೇಕು. ಗೀತೆ: ಎದ್ದೇಳಿ ಪ್ರಿಯತಮೆಯರೇ, ಎದ್ದೇಳಿ. ಓಂ ಶಾಂತಿ. ಭಗವಾನು ವಾಚ. ಇದಂತೂ ತಂದೆ ತಿಳಿಸಿದ್ದಾರೆ, ಮನುಷ್ಯರು ಅಥವಾ ದೇವತೆಗಳಿಗೆ ಭಗವಂತ ಎಂದು ಹೇಳುವುದಿಲ್ಲ. ಏಕೆಂದರೆ ಇವರದು ಸಾಕಾರಿ ರೂಪವಿದೆ. ಬಾಕಿ ಪರಂಪಿತ ಪರಮಾತ್ಮನಿಗೆ ಆಕಾರಿ ರೂಪವೂ ಇಲ್ಲ, ಸಾಕಾರಿ ರೂಪವೂ ಇಲ್ಲ. ಆದ್ದರಿಂದ ಅವರಿಗೆ ಶಿವ ಪರಮಾತ್ಮಾಯ ನಮಃ ಎಂದು ಹೇಳಲಾಗುವುದು. ಜ್ಞಾನಸಾಗರ ಅವರು ಒಬ್ಬರೇ ಆಗಿದ್ದಾರೆ. ಯಾವ ಮನುಷ್ಯರಲ್ಲಿಯೂ ಜ್ಞಾನವಿರಲು ಸಾಧ್ಯವಿಲ್ಲ. ಯಾವ ಜ್ಞಾನ? ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅಥವಾ ಆತ್ಮ ಮತ್ತು ಪರಮಾತ್ಮನ ಜ್ಞಾನ ಯಾರಲ್ಲೂ ಇಲ್ಲ. ಅಂದಾಗ ತಂದೆ ಬಂದು ಜಾಗೃತ ಮಾಡುತ್ತಾರೆ, ಏ ಸಜ್ಜನಿಯರೇ, ಏ ಭಕ್ತರೇ, ಎದ್ದೋಳಿ. ಎಲ್ಲ ಅಕ್ಕಂದಿರು ಎಲ್ಲ ಅಣ್ಣಂದಿರು ಭಕ್ತರಾಗಿದ್ದಾರೆ, ಭಗವಂತನನ್ನು ನೆನಪು ಮಾಡುತ್ತಾರೆ. ಎಲ್ಲ ಬ್ರೈಡ್ಸು ನೆನಪು ಮಾಡುತ್ತಾರೆ ಒಬ್ಬ ಬ್ರೈಡ್ ಗ್ರೂಮ್ ತಂದೆಯನ್ನ. ಎಲ್ಲ ಪ್ರಿಯತಮೆಯರು ಆತ್ಮರು ಪರಂಪಿತ ಪರಮಾತ್ಮ ಪ್ರಿಯತಮನನ್ನು ನೆನಪು ಮಾಡುತ್ತಾರೆ. ಎಲ್ಲ ಸೀತೆಯರು ಒಬ್ಬ ರಾಮ ಪರಂಪಿತ ಪರಮಾತ್ಮನನ್ನು ನೆನಪು ಮಾಡುತ್ತಾರೆ. ಎಲ್ಲರೂ ಸೀತೆಯರು, ರಾಮ ಒಬ್ಬರೇ. ರಾಮ ಎಂಬ ಅಕ್ಷರ ಯಾಕೆ ಹೇಳುತ್ತಾರೆ? ಏಕೆಂದರೆ ಇದು ರಾವಣ ರಾಜ್ಯ ಅಲ್ವಾ? ಅಂದಾಗ ಅದರ ಹೋಲಿಕೆಯಲ್ಲಿ ರಾಮರಾಜ್ಯ ಎಂದು ಹೇಳಲಾಗುವುದು ಸತ್ಯಯುಗಕ್ಕೆ. ರಾಮ ತಂದೆಯಾಗಿದ್ದಾರೆ, ಅವರಿಗೆ ಈಶ್ವರ ಭಗವಂತ ಎಂದು ಹೇಳಲಾಗುವುದು. ನಿಜವಾದ ಅವರ ಹೆಸರು ಶಿವ ಆಗಿದೆ. ಅಂದಾಗ ಈಗ ಹೇಳಲಾಗುವುದು, ಜಾಗೃತರಾಗಿರಿ, ಈಗ ನವಯುಗ ಬರಲಿದೆ, ಹಳೆಯದು ಸಮಾಪ್ತಿಯಾಗಲಿದೆ. ಈ ಮಹಾಭಾರತ ಯುದ್ಧದ ನಂತರ ಸತ್ಯಯುಗ ಸ್ಥಾಪನೆಯಾಗುವುದು. ಈ ಲಕ್ಷ್ಮೀನಾರಾಯಣರ ರಾಜ್ಯವಾಗುವುದು. ಹಳೆಯ ಕಲಿಯುಗ ಸಮಾಪ್ತಿಯಾಗುತ್ತಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ಕುಂಭಕರ್ಣನ ನಿದ್ದೆಯಿಂದ ಎದ್ದೋಳಿ, ಈಗ ಕಣ್ಣು ತೆರೆಯಿರಿ, ಹೊಸ ಪ್ರಪಂಚ ಬರಲಿದೆ. ಹೊಸ ಪ್ರಪಂಚವೆಂದು ಸ್ವರ್ಗಕ್ಕೆ, ಸತ್ಯಯುಗಕ್ಕೆ ಹೇಳಲಾಗುವುದು. ಇದಾಗಿದೆ ಹೊಸ ಮಾರ್ಗ. ಮನೆ ಮತ್ತು ಸ್ವರ್ಗಕ್ಕೆ ಹೋಗುವ ಮಾರ್ಗವನ್ನು ಯಾರೂ ತಿಳಿದುಕೊಂಡಿಲ್ಲ. ಸ್ವರ್ಗವೇ ಬೇರೆ, ಶಾಂತಿಧಾಮವೇ ಬೇರೆ. ಶಾಂತಿಧಾಮದಲ್ಲಿ ಆತ್ಮರಿರುತ್ತೇವೆ, ಅದು ಬೇರೆಯಾಗಿದೆ. ಈಗ ತಂದೆ ಹೇಳುತ್ತಾರೆ, ಜಾಗೃತರಾಗಿರಿ, ತಾವು ರಾವಣ ರಾಜ್ಯದಲ್ಲಿ ಪತಿತರಾಗಿದ್ದೀರಾ. ಈ ಸಮಯದಲ್ಲಿ ಒಬ್ಬ ಪವಿತ್ರ ಆತ್ಮನೂ ಇಲ್ಲ, ಪುಣ್ಯಾತ್ಮರೆಂದು ಹೇಳುವುದಿಲ್ಲ. ಬಲೆ ಮನುಷ್ಯರು ದಾನ ಪುಣ್ಯ ಮಾಡುತ್ತಾರೆ, ಆದರೆ ಪ ಒಬ್ಬರೂ ಸಹ ಪವಿತ್ರ ಆತ್ಮರಿಲ್ಲ. ಈ ಕಲಿಯುಗದಲ್ಲಿ ಪತಿತ ಆತ್ಮರಿದ್ದಾರೆ, ಸತ್ಯಯುಗದಲ್ಲಿ ಪಾವನ ಆತ್ಮರಿರುತ್ತಾರೆ. ಆದ್ದರಿಂದ ಹೇಳಲಾಗುವುದು, ಏ ಶಿವಬಾಬಾ, ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಎಂದು. ಇದು ಪವಿತ್ರತೆಯ ಮಾತಾಗಿದೆ. ಈ ಸಮಯದಲ್ಲಿ ತಂದೆ ಬಂದು ತಾವು ಮಕ್ಕಳಿಗೆ ಅವಿನಾಶಿ ಜ್ಞಾನ ರತ್ನಗಳನ್ನು ದಾನ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಸಹ ಅನ್ಯರಿಗೆ ದಾನ ಮಾಡುತ್ತಾ ಇರಿ, ಆಗ ಪಂಚವಿಕಾರಗಳ ಗ್ರಹಣ ಬಿಟ್ಟು ಹೋಗುವುದು. ಪಂಚವಿಕಾರಗಳ ಜ್ಞಾನ ದಾನ ಮಾಡಿ, ಆಗ ದುಃಖದ ಗ್ರಹಣ ಬಿಟ್ಟು ಹೋಗುವುದು. ಪವಿತ್ರರಾಗಿ ಸುಖಧಾಮದಲ್ಲಿ ಹೋಗುತ್ತೀರಾ. ಪಂಚವಿಕಾರಗಳಲ್ಲಿ ನಂಬರ್ ಒನ್ ವಿಕಾರವಾಗಿದೆ ಕಾಮವಿಕಾರ. ಅದನ್ನು ಬಿಟ್ಟು ಪವಿತ್ರರಾಗಿರಿ. ಸ್ವಯಂ ಹೇಳುತ್ತಾರೆ, ಏ ಪತಿತ ಪಾವನ, ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಪತಿತರೆಂದು ವಿಕಾರಿಗಳಿಗೆ ಹೇಳಲಾಗುವುದು. ಈ ಸುಖ ಮತ್ತು ದುಃಖದ ಆಟ ಭಾರತಕ್ಕಾಗಿಯೇ ಇದೆ. ತಂದೆ ಭಾರತದಲ್ಲಿಯೇ ಬಂದು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿ ಇವರ ಭೂಗೋಳ ಚರಿತ್ರೆಯನ್ನು ಕುಳಿತು ತಿಳಿಸುತ್ತಾರೆ. ಈ ನೀವೆಲ್ಲರೂ ಸಹ ಬ್ರಾಹ್ಮಣ ಬ್ರಾಹ್ಮಣಿಯರು ಪ್ರಜಾಪಿತ ಬ್ರಹ್ಮರವರ ಸಂತಾನರಾಗಿದ್ದೀರಾ. ತಮ್ಮೆಲ್ಲರಿಗೂ ಸಹ ಪವಿತ್ರರಾಗುವ ಯುಕ್ತಿಯನ್ನು ತಿಳಿಸಲಾಗುತ್ತಿದೆ. ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರು ತಾವೆಂದಿಗೂ ಸಹ ವಿಕಾರದಲ್ಲಿ ಹೋಗುವುದಿಲ್ಲ. ತಾವು ಬ್ರಾಹ್ಮಣರದ್ದು ಇದು ಒಂದೇ ಜನ್ಮವಾಗಿದೆ. ದೇವತಾವರ್ಣದಲ್ಲಿ ನೀವು ಇಪ್ಪತ್ತು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಾ.
ವೈಶ್ಯ ಶೂದ್ರ ವರ್ಣದಲ್ಲಿ ಅರವತ್ಮೂರು ಜನ್ಮಗಳು, ಬ್ರಾಹ್ಮಣ ವರ್ಣದ್ದು ಇದು ಒಂದೇ ಜನ್ಮವಾಗಿದೆ. ಇದರಲ್ಲಿಯೇ ಪವಿತ್ರರಾಗಬೇಕು. ತಂದೆ ಹೇಳುತ್ತಾರೆ, ಪವಿತ್ರರಾಗಿರಿ. ತಂದೆಯ ನೆನಪು ಅಥವಾ ಯೋಗ ಬಲದಿಂದ ವಿಕರ್ಮಗಳು ಭಸ್ಮವಾಗುತ್ತವೆ. ಈ ಒಂದು ಜನ್ಮ ಪವಿತ್ರರಾಗಬೇಕು. ಸತ್ಯಯುಗದಲ್ಲಿ ಯಾರೂ ಪತಿತರಿರುವುದಿಲ್ಲ. ಈಗ ಇದು ಅಂತಿಮ ಜನ್ಮ, ಪಾವನರಾಗಿರಿ. ಆಗ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪಾವನರಾಗುತ್ತೀರಾ. ಪಾವನರಿದ್ದೀರಿ, ಈಗ ಪತಿತರಾಗಿದ್ದೀರಾ. ಪತಿತರಾಗಿರುವುದರಿಂದಲೇ ಎಲ್ಲರೂ ತಂದೆಯನ್ನು ಕರೆಯುತ್ತಾರೆ. ಪತಿತರನ್ನಾಗಿ ಮಾಡಿದ್ದು ಯಾರು? ರಾವಣನ ಆಸುರಿ ಮತ. ತಂದೆ ಹೇಳುತ್ತಾರೆ, ನನ್ನ ವಿನಃ ನೀವು ಮಕ್ಕಳನ್ನ ರಾವಣ ರಾಜ್ಯದಿಂದ ದುಃಖದಿಂದ ಯಾರೂ ಮುಕ್ತರನ್ನಾಗಿ ಮಾಡುವುದಿಲ್ಲ. ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಭಸ್ಮವಾಗಿದ್ದಾರೆ. ನಾನೇ ಬಂದು ಜ್ಞಾನಚಿತೆಯ ಮೇಲೆ ಕೂರಿಸುತ್ತೇನೆ, ಜ್ಞಾನ ಜಲವನ್ನು ಹಾಕುತ್ತೇನೆ, ಎಲ್ಲರ ಸದ್ಗತಿ ಮಾಡುತ್ತೇನೆ. ಯಾರು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡುತ್ತಾರೆ ಅವರ ಸದ್ಗತಿಯಾಗುವುದು. ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಸತ್ಯಯುಗದಲ್ಲಿ ಕೇವಲ ದೇವಿ ದೇವತೆಗಳಿರುತ್ತಾರೆ, ಅದಕ್ಕೆ ಸದ್ಗತಿ ಎಂದು ಹೇಳಲಾಗುವುದು. ಬಾಕಿ ಎಲ್ಲರೂ ಗತಿಯಲ್ಲಿ ಅಥವಾ ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಈ ದೇವತೆಗಳ ರಾಜ್ಯವಿತ್ತು, ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ಈಗ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ತಂದೆಯನ್ನು ನೆನಪು ಮಾಡಿರಿ. ಮನ್ಮನಾಭವ ಅಕ್ಷರವಂತೂ ಪ್ರಸಿದ್ಧವಾಗಿದೆ. ಭಗವಾನುವಾಚ, ಯಾವುದೇ ದೇಹದಾರಿಗೆ ಭಗವಂತ ಎಂದು ಹೇಳುವುದಿಲ್ಲ. ಆತ್ಮರಂತೂ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಕೆಲವೊಮ್ಮೆ ಸ್ತ್ರೀ ಶರೀರ, ಕೆಲವೊಮ್ಮೆ ಪುರುಷ ಶರೀರ ಪಡ್ಕೊಳ್ಳುತ್ತೆ ಆತ್ಮ. ಭಗವಂತ ಎಂದಿಗೂ ಜನನ ಮರಣದ ಆಟದಲ್ಲಿ ಬರುವುದಿಲ್ಲ. ಇದು ಡ್ರಾಮಾನುಸಾರವಾಗಿ ನಿಗದಿಯಾಗಿದೆ. ಒಂದು ಜನ್ಮವಿದ್ದಂತೆ ಮತ್ತೊಂದು ಜನ್ಮ ಇರುವುದಿಲ್ಲ. ನಂತರ ನಿಮ್ಮ ಜನ್ಮಗಳು ಪುನರಾವರ್ತನೆ ಆಗುತ್ತಿರುತ್ತದೆ. ಅದೇ ಪಾತ್ರ, ಅದೇ ಪಿಕ್ಚರ್ಸು ಪುನಃ ಸಿಗುತ್ತದೆ. ಇದು ಅನಾದಿ ಡ್ರಾಮಾ ತಯಾರಾಗಿದೆ. ಇದು ಬದಲಾಗಲು ಸಾಧ್ಯವಿಲ್ಲ. ಶ್ರೀಕೃಷ್ಣನಿಗೆ ಯಾವ ಶರೀರ ಸತ್ಯಯುಗದಲ್ಲಿತ್ತು ಮತ್ತೆ ಅಲ್ಲಿಯೇ ಸಿಗುವುದು. ಆ ಆತ್ಮ ಈಗ ಇಲ್ಲಿ ಇದ್ದಾರೆ. ತಾವೀಗ ತಿಳಿದುಕೊಂಡಿದ್ದೀರಾ, ನಾವು ಪುನಃ ದೇವಿ ದೇವತೆಗಳಾಗುತ್ತೇವೆ. ಈ ಲಕ್ಷ್ಮೀನಾರಾಯಣರ ಫೀಚರ್ಸು ಆಕ್ಯುರೇಟ್ ಇಲ್ಲ, ಮತ್ತೆ ಅದೇ ರೀತಿ ತಯಾರಾಗುತ್ತಾರೆ. ಈ ಮಾತುಗಳು ಹೊಸಬರು ತಿಳಿದುಕೊಳ್ಳಲಾಗುವುದಿಲ್ಲ. ಯಾವಾಗ ಒಳ್ಳೆಯ ರೀತಿ ಯಾರಿಗಾದರೂ ತಿಳಿಸುತ್ತೀರಾ, ಆಗ ಎಂಬತ್ನಾಲ್ಕು ಜನ್ಮಗಳ ಬಗ್ಗೆ ತಿಳಿದುಕೊಳ್ಳುತ್ತಾರೆ ತಿಳಿದುಕೊಳ್ಳುತ್ತಾರೆ. ಅವಶ್ಯವಾಗಿ ಪ್ರತಿ ಜನ್ಮದಲ್ಲಿ ನಾಮ ರೂಪ ಫೀಚರ್ಸು ಬೇರೆ ಬೇರೆಯಾಗಿರುತ್ತೆ. ಈಗ ಇವರ ಅಂತಿಮ ಎಂಬತ್ನಾಲ್ಕನೇ ಜನ್ಮದ ಫೀಚರ್ಸು ಇದಾಗಿದೆ. ಆದ್ದರಿಂದ ನಾರಾಯಣನ ಫೀಚರ್ಸು ಅದೇ ರೀತಿ ತೋರಿಸಲಾಗುವುದು. ಇಲ್ಲವೆಂದರೆ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಮ್ಮ ಬಾಬಾರವರೇ ಈ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಇಲ್ಲಂತೂ ಪಂಚತತ್ವಗಳು ಪವಿತ್ರವಾಗಿ ಇಲ್ಲ. ಈ ಶರೀರ ಎಲ್ಲರದು ಪತಿತವಾಗಿದೆ. ಸತ್ಯಯುಗದಲ್ಲಿ ಎಲ್ಲರ ಶರೀರ ಪಾವನವಾಗಿರುತ್ತದೆ, ಪವಿತ್ರವಾಗಿರುತ್ತದೆ. ಶ್ರೀಕೃಷ್ಣನಿಗೆ ಬಹಳ ಸೌಂದರ್ಯವುಳ್ಳವರೆಂದು ಹೇಳಲಾಗುವುದು. ನ್ಯಾಚುರಲ್ ಸೌಂದರ್ಯವಿರುವುದು. ಇಲ್ಲಿ ಹೊರದೇಶದಲ್ಲಿ ಬಲೆ ಸುಂದರವಾದ ಬಿಳಿ ಬಣ್ಣದ ಮನುಷ್ಯರಿರುತ್ತಾರೆ, ಆದರೆ ಅವರಿಗೆ ದೇವತೆಗಳೆಂದು ಹೇಳುವುದಿಲ್ಲ. ದೈವಿ ಗುಣಗಳಂತೂ ಇಲ್ಲ ಅಲ್ವಾ? ಅಂದಾಗ ತಂದೆ ಎಷ್ಟು ಒಳ್ಳೆಯ ರೀತಿ ಕುಳಿತು ತಿಳಿಸುತ್ತಾರೆ. ಇದಾಗಿದೆ ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯಾಭ್ಯಾಸ. ಇದರಿಂದ ನೀವು ಎಷ್ಟು ಶ್ರೇಷ್ಠ ಸಂಪಾದನೆ ಮಾಡಿಕೊಳ್ಳುತ್ತೀರಾ. ಲೆಕ್ಕವಿಲ್ಲದಷ್ಟು ವಜ್ರ ವೈಡೂರ್ಯಗಳು ಧನ ಇರುವುದು. ಅಲ್ಲಂತೂ ವಜ್ರ ವೈಡೂರ್ಯಗಳ ಮಹಲ್ಲುಗಳಿರುತ್ತವೆ. ಈಗ ಅದೆಲ್ಲವೂ ಮಾಯವಾಗಿದೆ. ಅಂದಾಗ ತಾವೆಷ್ಟು ಧನವಂತರಾಗುತ್ತೀರಾ. ಅಪರಮಪಾರವಾದ ಸಂಪಾದನೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಇದರಲ್ಲಿ ಬಹಳ ಪರಿಶ್ರಮ ಪಡಬೇಕು, ದೇಹಿ ಅಭಿಮಾನಿ ಆಗಬೇಕು. ನಾವು ಆತ್ಮ ಆಗಿದ್ದೇವೆ. ಈ ಹಳೆಯ ಶರೀರ ಬಿಟ್ಟು ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ತಂದೆ ಈಗ ನಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವು ಆತ್ಮರು ಎಂಬತ್ನಾಲ್ಕು ಜನ್ಮಗಳನ್ನು ಈಗ ಪೂರ್ಣ ಮಾಡಿದ್ದೇವೆ. ಈಗ ಪುನಃ ಪಾವನರಾಗಬೇಕು, ತಂದೆಯನ್ನು ನೆನಪು ಮಾಡಬೇಕು. ಇಲ್ಲವೆಂದರೆ ಇದು ಅಂತಿಮ ಸಮಯವಾಗಿದೆ. ಶಿಕ್ಷೆಗಳನ್ನ ಅನುಭವಿಸಿ ವಾಪಸ್ ಮನೆಗೆ ಹೋಗಬೇಕಾಗುವುದು. ಲೆಕ್ಕಾಚಾರವಂತೂ ಎಲ್ಲರೂ ಚುಕ್ತಾ ಮಾಡಲೇಬೇಕು. ಭಕ್ತಿ ಮಾರ್ಗದಲ್ಲಿ ಕಾಶಿ ಕಲವಟ್ ಕತ್ತಿಗಳ ಬಾವಿಯಲ್ಲಿ ಬೀಳುತ್ತಿದ್ದರು. ಆದರೆ ಮುಕ್ತಿಯಂತೂ ಯಾರಿಗೂ ಸಿಗುತ್ತಿರಲಿಲ್ಲ. ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಇದು ಜ್ಞಾನ ಮಾರ್ಗ. ಇದರಲ್ಲಿ ಜೀವಘಾತ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಅಲ್ಲಿ ಜೀವಘಾತ ಮಾಡಿಕೊಳ್ಳುತ್ತಾರೆ. ಮತ್ತೆಯೂ ಭಾವನೆ ಇರುತ್ತಲ್ವ ಮುಕ್ತಿಯನ್ನು ಪಡೆಯುತ್ತೇವೆಂದು. ಆದ್ದರಿಂದ ಪಾಪಗಳ ಲೆಕ್ಕಾಚಾರ ಚುಕ್ತ ಆಗತ್ತೆ, ಮತ್ತೆ ಚಾಲು ಆಗತ್ತೆ. ಈಗಂತೂ ಕಾಶಿ ಕಲ್ವಟ್ನ ಕಷ್ಟ ಯಾರು ಮಾಡಲ್ಲ, ಆ ಸಾಹಸ ಯಾರಿಗೂ ಇಲ್ಲ. ಬಾಕಿ ಮುಕ್ತಿ ಅಥವಾ ಜೀವನ್ ಮುಕ್ತಿಯಂತೂ ಸಿಗೋದಿಲ್ಲ. ತಂದೆಯ ವಿನಃ ಜೀವನ್ ಮುಕ್ತಿಯನ್ನು ಯಾರೂ ಕೊಡಲು ಸಾಧ್ಯವಿಲ್ಲ. ಆತ್ಮರು ಬರುತ್ತಿರುತ್ತಾರೆ, ಮತ್ತೆ ವಾಪಸ್ ಹೇಗೆ ಹೋಗುತ್ತಾರೆ? ತಂದೆಯೇ ಬಂದು ಸರ್ವರ ಸದ್ಗತಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಆತ್ಮವಂತೂ ಎಂದಿಗೂ ವಿನಾಶವಾಗುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿ. ಸತ್ಯಯುಗದಲ್ಲಿ ಆಯುಷ್ಯು ಬಹಳ ಇರತ್ತೆ, ಅಲ್ಲಿ ದುಃಖದ ಮಾತೆ ಇರುವುದಿಲ್ಲ. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಹೇಗೆ ಸರ್ಪದ ಉದಾಹರಣೆ ಇದೆ.
ಸಾಯುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಹ್ಮ್ ಪೊರೆ ಬಿಡತ್ತೆ, ಹೊಸ ಪೊರೆ ಶರೀರ ಅಂದ್ರೆ ಚರ್ಮ ತಯಾರಾಗತ್ತೆ. ದುಃಖದ ಮಾತಿರುವುದಿಲ್ಲ. ತಿಳ್ಕೊಳ್ತಾರೆ ಈಗ ಸಮಯ ಪೂರ್ತಿ ಆಯ್ತು, ಈಗ ಶರೀರ ಬಿಡಬೇಕು, ಬೇರೆ ಶರೀರ ಪಡೆದುಕೊಳ್ಳುತ್ತೇವೆಂದು. ತಾವು ಮಕ್ಕಳು ಈ ಶರೀರದಿಂದ ಭಿನ್ನವಾಗುವ ಅಭ್ಯಾಸವನ್ನು ಇಲ್ಲಿಯೇ ಮಾಡಬೇಕು. ನಾವು ಆತ್ಮರಾಗಿದ್ದೇವೆ, ಈಗ ನಾವು ಮನೆಗೆ ಹೋಗಬೇಕು, ನಂತರ ಹೊಸ ಪ್ರಪಂಚದಲ್ಲಿ ಬರುತ್ತೇವೆ, ಹೊಸ ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಈ ಅಭ್ಯಾಸ ಇಲ್ಲಿಯೇ ಮಾಡಿ. ತಾವು ತಿಳಿದುಕೊಂಡಿದ್ದೀರಾ, ಆತ್ಮ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ಳುತ್ತೆ. ಮನುಷ್ಯರು ಮತ್ತೆ ಎಂಬತ್ನಾಲ್ಕು ಲಕ್ಷ ಎಂದು ಹೇಳಿದ್ದಾರೆ. ತಂದೆಗಾಗಿ ಅಂತೂ ಲೆಕ್ಕವಿಲ್ಲದಷ್ಟು ಕಲ್ಲಲ್ಲಿ ಮುಳ್ಳಲ್ಲಿ ಹೇಳಿದ್ದಾರೆ. ಅದಕ್ಕೆ ಹೇಳಲಾಗತ್ತೆ ಧರ್ಮದ ನಿಂದನೆ ಎಂದು. ಮನುಷ್ಯರು ಸ್ವಚ್ಛ ಬುದ್ಧಿಯಿಂದ ಬಿಲ್ಕುಲ್ ತುಚ್ಛ ಬುದ್ಧಿ ಉಳ್ಳವರಾಗಿದ್ದಾರೆ. ಈಗ ತಂದೆ ತಮ್ಮನ್ನು ಸ್ವಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ಸ್ವಚ್ಛ ಬುದ್ಧಿ ಉಳ್ಳವರಾಗುತ್ತೀರಾ ನೆನಪಿನಿಂದ. ತಂದೆ ಹೇಳುತ್ತಾರೆ, ಈಗ ನವಯುಗ ಬರುತ್ತದೆ, ಅದರ ಗುರುತು ಈ ಮಹಾಭಾರತ ಯುದ್ಧ. ಇದು ಅದೇ ಅಣುಬಾಂಸಿನ ಯುದ್ಧವಾಗಿದೆ. ಅದರಲ್ಲಿ ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆಯಾಗುವುದು. ಅಂದಾಗ ಅವಶ್ಯವಾಗಿ ಭಗವಂತನೇ ಇರ್ತಾರಲ್ವ? ಶ್ರೀಕೃಷ್ಣ ಇಲ್ಲಿ ಹೇಗೆ ಬರಲು ಸಾಧ್ಯ? ಜ್ಞಾನ ಸಾಗರ ನಿರಾಕಾರ ಶಿವ ತಂದೆಯ ಅಥವಾ ಶ್ರೀಕೃಷ್ಣನ? ಶ್ರೀಕೃಷ್ಣನಿಗಂತೂ ಈ ಜ್ಞಾನ ಇಲ್ಲ. ಈ ಜ್ಞಾನವೇ ಮಾಯವಾಗುವುದು. ನಿಮ್ಮದು ಸಹ ಮತ್ತೆ ಭಕ್ತಿ ಮಾರ್ಗದ ಚಿತ್ರಗಳು ತಯಾರಾಗುತ್ತವೆ. ತಾವು ಪೂಜ್ಯರೇ ಪೂಜಾರಿಗಳಾಗುತ್ತೀರಾ. ಮತ್ತೆ ಕಲೆಗಳು ಕಡಿಮೆಯಾಗುತ್ತವೆ, ಆಯುಷ್ಯು ಕಡಿಮೆ ಆಗುತ್ತಾ ಹೋಗುವುದು. ಏಕೆಂದರೆ ಭೋಗಿಗಳಾಗುತ್ತೀರಾ. ಸತ್ಯಯುಗದಲ್ಲಂತೂ ಯೋಗಿಗಳಿರುತ್ತಾರೆ. ಈ ರೀತಿಯಲ್ಲ ಯಾರ ನೆನಪಿನಲ್ಲಾದರೂ ಯೋಗ ಜೋಡಿಸಿ ಎಂದಲ್ಲ, ಅಲ್ಲಿರುವುದೇ ಪವಿತ್ರರು. ಶ್ರೀಕೃಷ್ಣನಿಗೆ ಯೋಗೇಶ್ವರ ಎಂದು ಹೇಳಲಾಗುವುದು. ಈ ಸಮಯದಲ್ಲಿ ಕೃಷ್ಣನ ಆತ್ಮ ತಂದೆಯ ಜೊತೆ ಯೋಗ ಜೋಡಿಸುತ್ತದೆ. ಶ್ರೀಕೃಷ್ಣನ ಆತ್ಮ ಈ ಸಮಯದಲ್ಲಿ ಯೋಗೇಶ್ವರ ಇದ್ದಾರೆ. ಸತ್ಯಯುಗದಲ್ಲಿ ಯೋಗೇಶ್ವರ ಎಂದು ಹೇಳುವುದಿಲ್ಲ, ಅಲ್ಲಂತೂ ರಾಜಕುಮಾರ ಆಗುತ್ತಾರೆ. ಅಂದಾಗ ತಮ್ಮ ಸ್ಥಿತಿ ಅಂತಿಮದಲ್ಲಿ ಈ ರೀತಿ ತಯಾರಾಗಬೇಕು. ಒಬ್ಬ ತಂದೆಯ ವಿನಃ ಯಾರ ಶರೀರದ ನೆನಪು ಬರಬಾರದು. ಶರೀರದ ಜೊತೆ ಮತ್ತು ಹಳೆಯ ಪ್ರಪಂಚದ ಜೊತೆ ಮಮತ್ವ ಬಿಟ್ಟು ಹೋಗಬೇಕು. ಸನ್ಯಾಸಿಗಳಿರುತ್ತಾರೆ ಹಳೆಯ ಪ್ರಪಂಚದಲ್ಲಿ, ಆದರೆ ಮನೆ ಮಠದ ಜೊತೆ ಮಮತ್ವವನ್ನು ಅಳಿಸಿರುತ್ತಾರೆ. ಬ್ರಹ್ಮ ತತ್ವವನ್ನೇ ಈಶ್ವರ ಎಂದು ತಿಳಿದುಕೊಂಡು ಅದರ ಜೊತೆ ಯೋಗ ಜೋಡಿಸುತ್ತಾರೆ.
ತಮ್ಮನ್ನು ತಾವು ಬ್ರಹ್ಮಜ್ಞಾನಿ, ತತ್ವಜ್ಞಾನಿಗಳೆಂದು ಹೇಳುತ್ತಾರೆ, ತಿಳಿದುಕೊಳ್ಳುತ್ತಾರೆ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ ಎಂದು. ತಂದೆ ಹೇಳುತ್ತಾರೆ, ಇದೆಲ್ಲ ತಪ್ಪು, ಸುಳ್ಳು. ರೈಟ್ ಅಂತೂ ನಾನೊಬ್ಬರೇ ಇದ್ದೇನೆ, ನನಗೆ ಸತ್ಯ, ಟ್ರೂತ್ ಎಂದು ಹೇಳಲಾಗುವುದು ಅಂದಾಗ ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆ ಬಹಳ ಪಕ್ಕಾ ಮಾಡಿಕೊಳ್ಳಬೇಕು. ಜ್ಞಾನವಂತೂ ಬಹಳ ಸಹಜವಾಗಿದೆ. ದೇಹಿ ಅಭಿಮಾನಿ ಆಗುವುದರಲ್ಲಿಯೇ ಪರಿಶ್ರಮವಿದೆ. ತಂದೆ ಹೇಳುತ್ತಾರೆ, ಯಾರ ದೇಹದ ನೆನಪು ಬರಬಾರದು. ಇದು ಭೂತಗಳ ನೆನಪು ಮಾಡಿದ ಹಾಗೆ. ದೇಹಧಾರಿಗಳ ನೆನಪು ಬಂದ್ರೆ ಭೂತಗಳ ನೆನಪು, ಭೂತಗಳ ಪೂಜೆ. ನಾನಂತೂ ಅಶರೀರಿಯಾಗಿದ್ದೇನೆ, ನೀವಂತೂ ನನ್ನನ್ನೇ ನೆನಪು ಮಾಡಬೇಕು. ಈ ನೇತ್ರಗಳಿಂದ ನೋಡುತ್ತಿದ್ದರೂ ಬುದ್ಧಿಯಿಂದ ಶಿವ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ಡೈರೆಕ್ಷನ್ಸ್ ಅಂತೆ ನಡೆದಾಗ ಧರ್ಮರಾಜನ ಶಿಕ್ಷೆಗಳಿಂದ ಮುಕ್ತರಾಗುತ್ತೀರಾ. ಪಾವನರಾದಾಗ ಶಿಕ್ಷೆಗಳು ಸಮಾಪ್ತಿಯಾಗುತ್ತವೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ಪ್ರಜೆಗಳಾಗುವುದಂತೂ ಬಹಳ ಸಹಜ. ಅದರಲ್ಲಿಯೂ ಕೂಡ ಸಾಹುಕಾರ ಪ್ರಜೆಗಳು, ಶ್ರೀಮಂತ ಪ್ರಜೆಗಳು ಯಾರು ಯಾರು ಆಗುತ್ತಾರೆ ಎಲ್ಲವನ್ನು ತಿಳಿಸಲಾಗುವುದು. ಅಂತಿಮದಲ್ಲಿ ನಿಮ್ಮ ಬುದ್ಧಿಯ ಯೋಗ ಒಬ್ಬ ತಂದೆ ಮತ್ತು ಮನೆಯ ಜೊತೆ ಇರಬೇಕು. ಹೀಗೆ ಪಾತ್ರಧಾರಿಗಳು ನಾಟಕದಲ್ಲಿ ಪಾತ್ರ ಪೂರ್ತಿಯಾಯಿತೆಂದರೆ ಬುದ್ಧಿ ಮನೆಯ ಕಡೆ ಹೊರಟು ಹೋಗುತ್ತೆ. ಇದಾಗಿದೆ ಬೇಹದ್ದಿನ ಮಾತು. ಅಲ್ಲಿ ಹದ್ದಿನ ಸಂಪಾದನೆ ಇರುತ್ತೆ, ಇದು ಬೇಹದ್ದಿನ ಸಂಪಾದನೆ. ಒಳ್ಳೆಯ ಪಾತ್ರಧಾರಿಗಳ ಸಂಪಾದನೆಯೂ ಕೂಡ ಚೆನ್ನಾಗಿರುತ್ತೆ ಅಲ್ವಾ? ಅಂದಾಗ ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಬುದ್ಧಿಯೋಗವನ್ನು ಅಲ್ಲಿ ಜೋಡಿಸಬೇಕು ತಂದೆ ಮತ್ತು ಮನೆಯ ಜೊತೆ. ಆ ಪ್ರಿಯತಮ ಶಿವ ತಂದೆ ಒಬ್ಬರೇ ಆಗಿದ್ದಾರೆ. ಇಲ್ಲಂತೂ ಅವರು ಆಶಿಕ್ ಮಾಶಿಕ್ ಇರ್ತಾರೆ, ಪರಸ್ಪರದಲ್ಲಿ ಒಬ್ರಿಗೊಬ್ರು ನೆನಪು ಮಾಡ್ಕೊಳ್ತಾರೆ. ಇಲ್ಲಂತೂ ಎಲ್ಲ ಆತ್ಮರು ಪ್ರಿಯತಮೆಯರಾಗಿದ್ದೀರಾ. ಶಿವ ತಂದೆ ಒಬ್ಬರೇ ಪ್ರಿಯತಮ, ಅವರನ್ನ ಎಲ್ಲರೂ ನೆನಪು ಮಾಡುತ್ತಾರೆ. ಆಶ್ಚರ್ಯವಾಗಿರುವಂತಹ ಮತ್ತೆ ಪ್ರಯಾಣಿಕನೂ ಆಗಿದ್ದಾರೆ ತಂದೆ. ಈ ಸಮಯದಲ್ಲಿ ಬಂದು ಎಲ್ಲಾ ದುಃಖಗಳಿಂದ ಬಿಡಿಸಿ ಸದ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆ ತಂದೆಗೆ ಹೇಳಲಾಗತ್ತೆ ಸತ್ಯ ಸತ್ಯ ಪ್ರಿಯತಮ ಎಂದು. ಅವರು ಪರಸ್ಪರದಲ್ಲಿ ದೇಹಕ್ಕೆ ಆಶಿಕ್ಕಾಗಿರ್ತಾರೆ, ವಿಕಾರದ ಮಾತಿರಲ್ಲ. ಅವರಿಗೆ ಹೇಳಲಾಗತ್ತೆ ದೇಹಾಭಿಮಾನದ ಯೋಗ ಎಂದು. ಭೂತಗಳನ್ನ ನೆನಪು ಮಾಡ್ದಂಗಾಯ್ತಲ್ವಾ? ಮನುಷ್ಯರನ್ನ ನೆನಪು ಮಾಡೋದು ಅಂದ್ರೆ ಅರ್ಥ ಪಂಚಭೂತಗಳನ್ನ, ಪ್ರಕೃತಿಯನ್ನ ನೆನಪು ಮಾಡುವುದು.
ತಂದೆ ಹೇಳುತ್ತಾರೆ, ಪ್ರಕೃತಿಯನ್ನ ಮರೆತು ಅಂದ್ರೆ ದೇಹ ದೇಹದ ಪ್ರಪಂಚವನ್ನು ಮರೆತು ನನ್ನನ್ನು ನೆನಪು ಮಾಡಿರಿ. ಪರಿಶ್ರಮ ಇದೆ ಅಲ್ವಾ? ಮತ್ತೆ ದೈವಿ ಗುಣಗಳು ಸಹ ಬೇಕು. ಯಾರಿಂದಲೂ ಬದಲು ತಗೊಳ್ಬಾರ್ದು. ಇದು ಅಸುರಿ ಗುಣ ಆಗಿದೆ. ಹ್ಮ್ ಬದಲು ತಗೊಳ್ತಿದೀವಿ ಅಂತ ಅಂದ್ರೆ ಅಸುರಿ ಗುಣವಾಗಿದೆ. ಸತ್ಯಯುಗದಲ್ಲಿ ಒಂದೇ ಧರ್ಮ ಇರತ್ತೆ, ಬದಲು ತಗೊಳ್ಳುವಂತಹ ಮಾತಿರೋದಿಲ್ಲ. ಅದಿರುವುದೇ ಅದ್ವೈತ ದೇವತಾ ಧರ್ಮ. ಶಿವ ತಂದೆಯ ವಿನಃ ಮತ್ಯಾರೂ ಸ್ಥಾಪನೆ ಮಾಡಲು ಆಗುವುದಿಲ್ಲ. ಸೂಕ್ಷ್ಮವತನವಾಸಿ ದೇವತೆಗಳಿಗೆ ಫರಿಷ್ಠೆಗಳೆಂದು ಹೇಳಲಾಗುವುದು. ಈ ಸಮಯದಲ್ಲಿ ತಾವು ಬ್ರಾಹ್ಮಣರು, ನಂತರ ಫರಿಷ್ಠೆಗಳಾಗುತ್ತೀರಾ, ನಂತರ ವಾಪಸ್ ಮನೆಗೆ ಹೋಗಬೇಕು. ಅನಂತರ ಹೊಸ ಪ್ರಪಂಚದಲ್ಲಿ ಬಂದು ದೈವಿ ಗುಣವುಳ್ಳ ಮನುಷ್ಯರು ಅಂದ್ರೆ ಅರ್ಥ ದೇವತೆಗಳಾಗುತ್ತೀರಾ. ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮರವರ ಮಕ್ಕಳಾಗದೆ ಆಸ್ತಿ ಹೇಗೆ ಪಡೆದುಕೊಳ್ಳುತ್ತೀರಾ? ಪ್ರಜಾಪಿತ ಬ್ರಹ್ಮ ಮತ್ತೆ ಇವರು ಮಮ್ಮ ಆಗಿದ್ದಾರೆ. ಇವರೇ ಮತ್ತೆ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಈಗ ನೋಡಿ, ನಿಮ್ಗೆ ಜೈನಿಸು ಹೇಳುತ್ತಾರೆ ನಮ್ಮ ಜೈನ್ ಧರ್ಮ ಎಲ್ಲದಕ್ಕಿಂತ ಹಳೆಯದೆಂದು. ಈಗ ವಾಸ್ತವದಲ್ಲಿ ಮಹಾವೀರ ಅಂತೂ ಆದಿ ದೇವ ಬ್ರಹ್ಮರವರಿಗೆ ಹೇಳಲಾಗುವುದು. ಇರೋದು ಬ್ರಹ್ಮರವರೇ, ಆದ್ರೆ ಜೈನ್ ಮುನಿ ಬಂದ್ರು ಅಂದಾಗ ಅವರು ಮಹಾವೀರ ಅಂತ ಹೆಸರಿಟ್ಕೊಂಡ್ಬಿಟ್ರು. ಈಗ ತಾವೆಲ್ಲರೂ ಕೂಡ ಮಹಾವೀರರಾಗಿದ್ದೀರಾ ಅಲ್ವಾ? ಮಾಯೆಯ ಮೇಲೆ ವಿಜಯ ಪಡೆಯುತ್ತಿದ್ದೀರಾ, ತಾವೆಲ್ಲರೂ ಬಲಶಾಲಿಗಳಿದ್ದೀರಾ. ಸತ್ಯ ಸತ್ಯ ಮಹಾವೀರ ಮಹಾವೀರಣಿಯರು ನೀವಾಗಿದ್ದೀರಾ. ನಿಮ್ಮ ಹೆಸರಾಗಿದೆ ಶಿವಶಕ್ತಿ, ಸಿಂಹದ ಮೇಲೆ ಸವಾರಿ ಮಾಡುವವರು ಮತ್ತು ಮಹಾರಥಿಗಳು ಆನೆಯ ಮೇಲೆ ಸವಾರಿ ಮಾಡುವವರೆಂದು ತೋರಿಸಲಾಗಿದೆ. ಮತ್ತೆಯೂ ತಂದೆ ಹೇಳುತ್ತಾರೆ, ಇದು ಬಹಳ ದೊಡ್ಡ ಗುರಿಯಾಗಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ, ಬೇರೆ ಯಾವುದೇ ದಾರಿ ಇಲ್ಲ. ಯೋಗ ಬಲದಿಂದ ತಾವು ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಾ. ಆತ್ಮ ಹೇಳತ್ತೆ, ಈಗ ನಾನು ಮನೆಗೆ ಹೋಗಬೇಕು, ಇದು ಹಳೆಯ ಪ್ರಪಂಚವಾಗಿದೆ, ಇದಾಗಿದೆ ಬೇಹದ್ದಿನ ಸನ್ಯಾಸ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು ಮತ್ತು ಚಕ್ರವನ್ನ ತಿಳಿದುಕೊಳ್ಳುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಧರ್ಮರಾಜನ ಶಿಕ್ಷೆಗಳಿಂದ ಬಚಾವಾಗಲು ಯಾವುದೇ ದೇಹವನ್ನು ನೆನಪು ಮಾಡಬಾರದು. ಈ ಕಣ್ಣುಗಳಿಂದ ಎಲ್ಲವನ್ನು ನೋಡುತ್ತಿದ್ದರೂ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಅಶರೀರಿಯಾಗುವ ಅಭ್ಯಾಸ ಮಾಡಬೇಕು, ಪಾವನರಾಗಬೇಕು. ಎರಡನೇ ಪಾಯಿಂಟು, ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನು ಎಲ್ಲರಿಗೂ ತೋರಿಸಬೇಕು. ಈಗ ನಾಟಕ ಪೂರ್ಣವಾಗಿದೆ, ಮನೆಗೆ ಹೋಗಬೇಕು. ಈ ಸ್ಮೃತಿಯಿಂದ ಬೇಹದ್ದಿನ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು.
ವರದಾನ: ಒಂದು ಸೆಕೆಂಡಿನ ಆಟದಿಂದ ಅಥವಾ ಲೆಕ್ಕಾಚಾರದಿಂದ ಪೂರ್ತಿ ಕಲ್ಪದ ಅದೃಷ್ಟ ತಯಾರು ಮಾಡಿಕೊಳ್ಳುವಂತಹ ಶ್ರೇಷ್ಠ ಅದೃಷ್ಟವಂತರಾಗಿರಿ. ಒಂದು ಸೆಕೆಂಡಿನ ಆಟದಿಂದ ಪೂರ್ತಿ ಕಲ್ಪದ ಅದೃಷ್ಟ ರೂಪಿಸಿಕೊಳ್ಳುವಂತಹ ಶ್ರೇಷ್ಠ ಅದೃಷ್ಟವಂತರಾಗಿರಿ.
ವರದಾನದ ವಿಶ್ಲೇಷಣೆ. ಈ ಸಂಗಮದ ಸಮಯಕ್ಕೆ ವರದಾನ ಸಿಕ್ಕಿದೆ. ಏನ್ ಬೇಕು, ಹೇಗೆ ಬೇಕು, ಎಷ್ಟು ಬೇಕು ಅಷ್ಟು ಭಾಗ್ಯವನ್ನು ರೂಪಿಸಿಕೊಳ್ಳಬಹುದು. ಏಕೆಂದರೆ ಭಾಗ್ಯವಿದಾತ ತಂದೆ ಅದೃಷ್ಟವನ್ನ ರೂಪಿಸುವಂತಹ ಬೀಗದ ಕೈಯನ್ನ ಮಕ್ಕಳ ಕೈಗೆ ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ಬರುವವರು ಕೂಡ ಫಾಸ್ಟ್ ಆಗಿ ಹೋಗಿ ಫಸ್ಟ್ ಅಲ್ಲಿ ಬರಬಹುದು. ಕೇವಲ ಸೇವೆಗಳ ವಿಸ್ತಾರದಲ್ಲಿ ಸ್ವಯಂನ ಸ್ಥಿತಿ ಸೆಕೆಂಡಿನಲ್ಲಿ ಸಾರ ರೂಪ ಮಾಡಿಕೊಳ್ಳುವ ಅಭ್ಯಾಸ ಮಾಡಿ. ಈಗೀಗ ಡೈರೆಕ್ಷನ್ ಸಿಕ್ತು, ಒಂದು ಸೆಕೆಂಡ್ ಅಲ್ಲಿ ಮಾಸ್ಟರ್ ಬೀಜವಾಗಿರಿ, ಆಗ ಟೈಮ್ ಇಡ್ಸೋದಿಲ್ಲ. ಈ ಒಂದು ಸೆಕೆಂಡಿನ ಆಟದಿಂದ ಸ್ಫೂರ್ತಿ ಕಲ್ಪದ ಅದೃಷ್ಟವನ್ನೇ ತಯಾರು ಮಾಡಬಹುದು. ಹ್ಮ್ ಒಂದ್ ಸೆಕೆಂಡಲ್ಲಿ ಬೀಜರೂಪ ಆಗ್ಬೇಕು. ಈ ಅಭ್ಯಾಸದಿಂದ ಕಲ್ಪದ ಆಯುಷ್ಯನ್ನೇ ರೂಪಿಸಬಹುದು. ಸ್ಲೋಗನ್: ಡಬಲ್ ಸೇವೆಯ ಮೂಲಕ ಪವರ್ಫುಲ್ ವಾಯುಮಂಡಲ ರೂಪಿಸಿದಾಗ ಪ್ರಕೃತಿ ದಾಸಿ ಆಗುವುದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಅನೇಕ ವೃಕ್ಷಗಳ ಕೊಂಬೆಗಳು ಈಗ ಒಂದೇ ಚಂದನದ ವೃಕ್ಷವಾಗಿದೆ. ಮನುಷ್ಯರು ಹೇಳ್ತಾರೆ ಎರಡು ನಾಲ್ಕು ಜನ ಮಾತೆಯರು ಕೂಡ ಒಟ್ಟಿಗೆ ಇರ್ಲಿಕ್ಕೆ ಆಗಲ್ಲ ಎಂದು. ಈಗ ಮಾತೆಯರು ಪೂರ್ತಿ ವಿಶ್ವದಲ್ಲಿ ಏಕತೆಯನ್ನ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರಾ. ಮಾತೆಯರೇ ಭಿನ್ನತೆಯಲ್ಲಿ ಏಕತೆಯನ್ನ ತರುತ್ತೀರಾ. ದೇಶ ಭಿನ್ನ, ಭಾಷೆ ಭಿನ್ನ ಭಿನ್ನ, ಕಲ್ಚರ್ ಭಿನ್ನ ಭಿನ್ನವಾಗಿದೆ. ಆದರೆ ನೀವು ಭಿನ್ನತೆಯನ್ನ ಏಕತೆಯಲ್ಲಿ ತಂದಿದ್ದೀರಾ. ಹ್ಮ್ ಏಕತೆಯಲ್ಲಿ ಇನ್ನು ತರಬೇಕಾಗಿದೆ. ಓಂ ಶಾಂತಿ.